ನಮಸ್ಕಾರ ವೀಕ್ಷಕರೇ, ತಮಿಳುನಾಡಿನಲ್ಲಿ ಡಿಎಂಕೆ ವಿರುದ್ಧ ಆಡಳಿತ ವಿರೋಧಿ ಅಲೆ ಸೃಷ್ಟಿಯಾಗಿದೆ. ಅದಕ್ಕೆ ಒಂದಲ್ಲ ಎರಡಲ್ಲ ಹಲವಾರು ಕಾರಣಗಳಿವೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಆದ್ರೆ ಅಧಿಕಾರಕ್ಕೋಸ್ಕರ ಹಿಂದೂ ಧರ್ಮವನ್ನ ಸಂಪೂರ್ಣವಾಗಿ ಕಿತ್ತೊಗೆಯೋ ದೊಡ್ಡ ಅಜೆಂಡಾವನ್ನ ಡಿಎಂಕೆ ಹೊಂದಿತ್ತು ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ಡಿಎಂಕೆ ಅಧಿಕಾರಕ್ಕೆ ಬಂದ ನಂತರ ದೇವಸ್ಥಾನಗಳ ಸ್ಥಿತಿ ಏನಾಗ್ತಾ ಇದೆ ಅನ್ನೋದನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ವಿವರಿಸಿದ್ವಿ. ಆದ್ರೆ ಈಗ ಅದಕ್ಕಿಂತಲೂ ಭಯಾನಕವಾದ ವಿಚಾರ ಹೊರಗೆ ಬಂದಿದೆ. ಕಾಶ್ಮೀರದಲ್ಲಿ ಹಿಂದೂಗಳು ದೈಹಿಕವಾಗಿ ಹಿಂಸೆ ಅನುಭವಿಸಿದ್ರೆ, ಇತ್ತ ಡಿಎಂಕೆ ಆರ್ಥಿಕವಾಗಿ ಹಿಂದೂಗಳನ್ನ ಹೇಗೆ ಮುಗಿಸಬೇಕು ಅನ್ನೋ ದೊಡ್ಡ ಅಜೆಂಡಾ ಇಟ್ಕೊಂಡಿತ್ತು ಅನ್ನೋದು ರಿವೀಲ್ ಆಗ್ತಾ ಇದೆ. ಭಾರತದಲ್ಲಿ ಅದರಲ್ಲೂ ದಕ್ಷಿಣದಲ್ಲಿ ದೇವಸ್ಥಾನ ಅಂದ್ರೆ ನೆನಪಾಗೋದು ತಮಿಳುನಾಡು. ಅಂತಹ ತಮಿಳುನಾಡಿನಲ್ಲಿ ಪುರಾತನ ದೇಗುಲಗಳನ್ನ ಸಂಪೂರ್ಣ ನಾಶ ಮಾಡೋದಕ್ಕೆ ದೊಡ್ಡ ಮಟ್ಟದ ಹುನ್ನಾರವೇ ನಡೆದಿತ್ತು. ಹೇಗೂ ಇಲ್ಲಿ ನಾವು ಮಾಡಿದ್ದೇ ರೂಲ್ಸು, ಯಾರೂ ಕೇಳೋರು ಇಲ್ಲ ಅನ್ನೋ ಮನೋಭಾವದಲ್ಲಿದ್ದ ಡಿಎಂಕೆಗೆ ಈಗ ಬಿಸಿ ಮುಟ್ತಾ ಇದೆ. ಡ್ರಗ್ಸ್ ಹಂಚಿ ಹಣ ಮಾಡಿ ಇಡೀ ತಮಿಳುನಾಡನ್ನೇ ತನ್ನ ಕೈಗೊಂಬೆಯಂತೆ ಆಡಿಸ್ತಾ ಇದ್ದ ಡಿಎಂಕೆಯ ಒಂದೊಂದೇ ಹಗರಣಗಳು ಬಯಲಿಗೆ ಬರ್ತಾ ಇವೆ. ಈಗ ದೇವಸ್ಥಾನಗಳನ್ನ ಸರ್ವನಾಶ ಮಾಡೋದಕ್ಕೆ ಡಿಎಂಕೆ ಹೇಗೆ ಪ್ಲಾನ್ ಮಾಡಿತ್ತು ಅನ್ನೋದನ್ನ ಅರ್ಚಕರೊಬ್ಬರು ಬಿಚ್ಚಿಟ್ಟಿದ್ದಾರೆ. ಅದರಲ್ಲೂ ಅರ್ಚಕರ ಸ್ಯಾಲರಿ ಎಷ್ಟು ಅನ್ನೋದನ್ನ ಅವರು ಹೇಳಿದ್ದು ಎಲ್ಲರನ್ನೂ ನಿಬ್ಬೆರಗು ಮಾಡ್ತಾ ಇದೆ. ಹಾಗಿದ್ರೆ ಹೊರ ಜಗತ್ತಿಗೆ ಗೊತ್ತಾಗದ ಹಾಗೆ ದೇಗುಲಗಳನ್ನ ಮುಗಿಸೋದಕ್ಕೆ ಡಿಎಂಕೆ ಮಾಡಿದ್ದೇನು, ಈ ಆರೋಪ ಮಾಡ್ತಾ ಇರೋದು ಯಾರು, ಏನೆಲ್ಲ ನಡೀತಾ ಇದೆ, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಏನ್ ಹೇಳ್ಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ನಾಡಿಗಾಗಿ ಜೀವ ಕೊಡ್ತೀವಿ, ಭಾಷೆಗಾಗಿ ಪ್ರಾಣ ಕೊಡ್ತೀವಿ, ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ, ಭಾರತವೇ ಒಂದಾದ್ರೆ ನಾವೇ ಒಂದು, ಇಂತಹ ಹೇಳಿಕೆಗಳನ್ನ ನೀಡಿ ಜನರ ದಿಕ್ಕು ತಪ್ಪಿಸಿ ಬಂದ ತಮಿಳುನಾಡಿನ ಪ್ರಾದೇಶಿಕ ಪಕ್ಷಗಳ ಮೇಲೆ ದಿನದಿಂದ ದಿನಕ್ಕೆ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇವೆ. ಬರೀ ಆರೋಪ ಆಗಿದ್ರೆ ಇದು ಇದ್ದಿದೆ ಅಂತ ಜನ ಸುಮ್ಮನಾಗ್ತಾ ಇದ್ರು. ಆದ್ರೆ ಇದನ್ನ ಜನರು ಪರಿಗಣಿಸ್ತಾ ಇರೋದಕ್ಕೆ ಕಾರಣ ಆರೋಪಗಳಿಗೆ ಸಾಕ್ಷಿ ಸಿಗ್ತಾ ಇರೋದು. ದ್ರಾವಿಡ ಅನ್ನೋ ನೆಪ ಇಟ್ಕೊಂಡು ಸನಾತನ ಧರ್ಮವನ್ನ ಕುಗ್ಗಿಸೋದಕ್ಕೆ ಯಾವ ಹಂತಕ್ಕೆ ಬೇಕಾದ್ರೂ ತಲುಪೋ ಯೋಚನೆಯಲ್ಲಿದ್ದ ಡಿಎಂಕೆ ಅರ್ಚಕರಿಗೆ ಎಷ್ಟು ಸಂಬಳ ಕೊಡ್ತಾ ಇತ್ತು ಅನ್ನೋದು ಈಗ ದೊಡ್ಡ ಮಟ್ಟದಲ್ಲಿ ರಿವೀಲ್ ಆಗ್ತಾ ಇದೆ. ಕಳೆದ ಹಲವು ವರ್ಷಗಳಿಂದ ಈ ಬಗ್ಗೆ ಜನರು ದನಿ ಎತ್ತಿದ್ರು, ಅದು ಎಲ್ಲೂ ಪ್ರಚಾರ ಆಗ್ತಾ ಇರಲಿಲ್ಲ. ಆದ್ರೆ ಈಗ ಅಣ್ಣಾಮಲೈ ಬಂದ ಬಳಿಕ ಎಲ್ಲಾ ಮಾಧ್ಯಮಗಳು ಎಚ್ಚರಿಕೆ ವಹಿಸಿದ್ದು ಎಲ್ಲಾ ವಿಚಾರಗಳನ್ನ ಕವರ್ ಮಾಡ್ತಾ ಇವೆ. ಈಗ ಅರ್ಚಕರೊಬ್ಬರು ತಾವು ಅನುಭವಿಸ್ತಾ ಇರೋ ಸಂಕಷ್ಟಗಳನ್ನ ಬಿಚ್ಚಿಟ್ಟಿದ್ದು ಡಿಎಂಕೆಯ ಅಸಲಿ ಮುಖ ಅನಾವರಣವಾಗ್ತಾ ಇದೆ. ಎಸ್, ಡಿಎಂಕೆ ಕೈವಶದಲ್ಲಿರೋ ಒಂದೊಂದು ದೇವಾಲಯಗಳಲ್ಲಿ ಅರ್ಚಕರ ಸಂಬಳ ಕೇಳಿದ್ರೆ ಮೈ ನಡುಗುತ್ತೆ. 47 ವರ್ಷಗಳಿಂದ ಒಂದೇ ದೇಗುಲದಲ್ಲಿ ಪೂಜೆ ಮಾಡಿಕೊಂಡು ಬರ್ತಾ ಇದ್ದ ವೃದ್ಧ ಅರ್ಚಕನಿಗೆ 60 ರೂಪಾಯಿ ಸಂಬಳ. ಇದು ದಿನಕ್ಕಲ್ಲ, ಒಂದು ತಿಂಗಳಿಗೆ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ಅಂದಹಾಗೆ ಎಲ್ಲಾ ದೇಗುಲಗಳಲ್ಲೂ ಒಂದೇ ರೀತಿಯ ಸಂಬಳ ಇಲ್ಲ. ಇನ್ನು ಕೆಲ ದೇಗುಲಗಳಲ್ಲಿ ಅರ್ಚಕರಿಗೆ ದಿನಕ್ಕೆ 200 ರೂಪಾಯಿ ಸಂಬಳ, ಇನ್ನು ಕೆಲವೆಡೆ ದಿನಕ್ಕೆ 28 ರೂಪಾಯಿ ಸಂಬಳವನ್ನ ನೀಡ್ತಾ ಇದೆಯಂತೆ ಡಿಎಂಕೆ ಸರ್ಕಾರ.
ಬೇಸರದ ಸಂಗತಿ ಏನಂದ್ರೆ, ಪ್ರತಿ ದೇಗುಲಕ್ಕೂ ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್ ಅನ್ನ ನೇಮಕ ಮಾಡಲಾಗುತ್ತೆ. ಆತ ದೇಗುಲಕ್ಕೆ ವಿಸಿಟ್ ನೀಡೋದು ಹುಂಡಿ ಕಾಸನ್ನ ಎಣಿಸೋ ಹೊತ್ತಲ್ಲಿ ಮಾತ್ರ. ಅವರಿಗೆ ತಿಂಗಳಿಗೆ 40ರಿಂದ 80 ಸಾವಿರದವರೆಗೆ ಸಂಬಳ ಇದೆಯಂತೆ. ಪೂಜೆಯ ಜೊತೆಗೆ ಇಡೀ ದೇವಸ್ಥಾನವನ್ನ ಶುದ್ಧ ಮಾಡಿ ಪ್ರತಿನಿತ್ಯ ಭಕ್ತರಿಗೆ ಅನುಕೂಲವಾಗುವಂತಹ ವಾತಾವರಣವನ್ನ ನಿರ್ಮಿಸಿ ಶ್ರಮ ಪಟ್ಟವರಿಗೆ ಕವಡೆ ಕಾಸಿನ ಬೆಲೆ ಇಲ್ಲದಂತೆ ಮಾಡಿದೆ ಡಿಎಂಕೆ ಸರ್ಕಾರ. ಪಾಳು ಬಿದ್ದ ದೇಗುಲಗಳ ಜೀರ್ಣೋದ್ಧಾರವಂತೂ ದೂರದ ಮಾತು. ಆದ್ರೆ ವಿಪರ್ಯಾಸ ಅಂದ್ರೆ ಇಷ್ಟೆಲ್ಲ ಕಡೆಗಣಿಸಿದ ನಂತರವೂ ತಪ್ಪದೆ ಸಮಯಕ್ಕೆ ಸರಿಯಾಗಿ ಬಂದು ವಿಡಿಯೋ ಮಾಡಿ ಹುಂಡಿಯಲ್ಲಿರೋ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇದೆಯಂತೆ ಸರ್ಕಾರಿ ಆಡಳಿತ ಮಂಡಳಿಗಳು. ಈ ಬಗ್ಗೆ ಎಷ್ಟೇ ಸಲ ಮನವಿ ಮಾಡಿದ್ರೂ ಸರ್ಕಾರ don't care ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದೆ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಇನ್ನು 15 ವರ್ಷಗಳಲ್ಲಿ ಬರೋಬ್ಬರಿ 26,000 ದೇಗುಲಗಳಿಗೆ ಅರ್ಚಕರೇ ಇಲ್ಲದಂತಾಗುತ್ತೆ ಅಂತಿದ್ದಾರೆ. ವಿಷಯ ಏನಂದ್ರೆ ಡಿಎಂಕೆಗೆ ಬೇಕಾಗಿರೋದು ಇದೆ ಅಂತ ಕೆಲವರು ಚರ್ಚಿಸ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಪಾಳು ಬಿದ್ದಿದೆ, ಸರ್ಕಾರಿ ಜಾಗದ ಅತಿಕ್ರಮಣ ಅಂತ ಕಾರಣ ನೀಡಿ ಸಾಕಷ್ಟು ದೇಗುಲಗಳನ್ನ ಉರುಳಿಸಲಾಗಿದೆ. ಡಿಎಂಕೆ ಆಡಳಿತಕ್ಕೆ ಬಂದ ಕೇವಲ 2ರಿಂದ 3 ವರ್ಷಗಳಲ್ಲಿ ಬರೋಬ್ಬರಿ 250 ದೇಗುಲಗಳನ್ನ ಕೆಡವಲಾಗಿದೆ. ಇನ್ನು ಈ ಬಗ್ಗೆ ಡಿಎಂಕೆ ನಾಯಕರು ಹೆಮ್ಮೆಯಿಂದ ಮಾತನಾಡ್ತಾ ಇದ್ದಾರೆ. ಡಿಎಂಕೆ ಎಂಪಿ ಟಿಆರ್ ಬಾಲು ಸಮಾವೇಶದಲ್ಲಿ ನಿಂತು, ನಾನು ಸರಸ್ವತಿ ದೇಗುಲವನ್ನ ಕೆಡವಿ ಹಾಕಿಸಿದೆ, ಪಾರ್ವತಿ ದೇಗುಲವನ್ನ ಕೆಡವಿಸಿದೆ ಹಾಗೂ ಲಕ್ಷ್ಮೀ ದೇವಾಲಯವನ್ನ ಉರುಳಿಸಿದೆ ಅನ್ನೋ ಓಪನ್ ಸ್ಟೇಟ್ಮೆಂಟ್ ನೀಡ್ತಾ ಇದ್ದಾರೆ. ಆದ್ರೆ ಕೆಲವೊಂದು ದೇಗುಲಗಳನ್ನ ಉರುಳಿಸೋದಕ್ಕೆ ಜೆಸಿಬಿ ಬಂದಾಗ ಅದನ್ನ ಜನರು ವಿರೋಧಿಸಿದ ಘಟನೆಗಳು ನಡೆದಿವೆ. ಆದ್ರಿಂದ ನೇರವಾಗಿ ದೇವಾಲಯವನ್ನ ಕೆಡವಿದ್ರೆ ಅದರಿಂದ ನ್ಯೂಸೆನ್ಸ್ ಕ್ರಿಯೇಟ್ ಆಗುತ್ತೆ. ಅದರ ಬದಲಿಗೆ ಅರ್ಚಕರು ಬಾರದಂತೆ ಮಾಡಿದ್ರೆ ದೇವಾಲಯಗಳಲ್ಲಿ ಯಾರೂ ಇಲ್ಲ ಅನ್ನೋ ನೆಪವನ್ನ ಒಡ್ಡಿ ದೇವಾಲಯಗಳನ್ನ ನಾಶ ಮಾಡೋ ಚಿಂತನೆ ಇದೆ ಅಂತ ಕೆಲವರು ಮಾತನಾಡಿಕೊಳ್ತಾ ಇದ್ದಾರೆ. ಅಂದಹಾಗೆ ಡಿಎಂಕೆ ನಡೆ ಬಗ್ಗೆ ಎಲ್ಲರಲ್ಲೂ ಇರೋ ಪ್ರಶ್ನೆ ಏನಂದ್ರೆ, ಅಕ್ರಮವಾಗಿ ಕಟ್ಟಲಾಗಿದೆ ಅನ್ನೋ ನೆಪದಲ್ಲಿ ಡೆಮಾಲಿಷ್ ಆಗಿರೋದೆಲ್ಲ ಕೇವಲ ದೇಗುಲಗಳೇ. ಅನ್ಯ ಧರ್ಮೀಯರ ಯಾವ ಪ್ರಾರ್ಥನಾ ಮಂದಿರಕ್ಕೂ ಕೂಡ ಯಾವ ಧಕ್ಕೆಯೂ ಬಂದಿಲ್ಲ. ಅಲ್ಲದೆ ದೇವಾಲಯಗಳಲ್ಲಿ ಕಲೆಕ್ಷನ್ ಆಗೋ ಹಣವನ್ನ ಮಾತ್ರ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದ್ದು, ಬೇರೆ ಯಾವ ಧರ್ಮದವರ ಪ್ರಾರ್ಥನಾ ಮಂದಿರಕ್ಕೂ ಕೂಡ ಸರ್ಕಾರ ತಲೆ ಹಾಕೋದಿಲ್ಲ. ಒಂದು ಕಡೆ ಅರ್ಚಕರಿಗೆ ಕಡಿಮೆ ಸಂಬಳ, ಇನ್ನೊಂದು ಕಡೆ ಸಂಗ್ರಹವಾಗುವ ಹಣದ ಮೇಲೆ ಕಣ್ಣು, ಮತ್ತೊಂದೆಡೆ ಅವಕಾಶ ಸಿಕ್ಕಾಗಲೆಲ್ಲ ದೇಗುಲಗಳನ್ನ ಕೆಡಬಹುದು. ಹಂತ ಹಂತವಾಗಿ ಜನರಿಗೆ ಇದೆಲ್ಲ ಅರ್ಥವಾಗ್ತಾ ಇದ್ದು ಡಿಎಂಕೆ ಮೇಲೆ ಅಸಮಾಧಾನ ಶುರುವಾಗ್ತಾ ಇದೆ. ಇದರ ಮಧ್ಯೆ ಸನಾತನ ಧರ್ಮವನ್ನ ನಾಶ ಮಾಡ್ತೀನಿ ಅಂತ ಉದಯನಿಧಿ ಸ್ಟಾಲಿನ್ ನೀಡ್ತಾ ಇರೋ ಹೇಳಿಕೆಗಳು ಎಲ್ಲವೂ ಒಂದಕ್ಕೊಂದು ತಾಳೆ ಆಗ್ತಾ ಇದ್ದು, ಡಿಎಂಕೆ ಉದ್ದೇಶವೇ ಸನಾತನ ಧರ್ಮವನ್ನ ನಿರ್ಮೂಲನೆ ಮಾಡೋದು ಅಂತ ಜನರಿಗೆ ಮನದಟ್ಟಾಗ್ತಾ ಇದೆ. ಇದಿಷ್ಟೇ ಅಲ್ಲದೆ ಡಿಎಂಕೆಯ ಇನ್ನೊಂದು ಕರಾಳ ಮುಖ ಅಂದ್ರೆ ಅದು ಕನ್ವರ್ಷನ್. ಹಳ್ಳಿ ಹಳ್ಳಿಗಳಿಗೂ ಮತಾಂತರ ಮಾಡೋ ಟೀಮ್ಗಳನ್ನ ಕಳಿಸಿ ಅದೆಷ್ಟೋ ಅಮಾಯಕರಿಗೆ ಆಮಿಷಗಳನ್ನ ಒಡ್ಡಿ ಅವರನ್ನ ಅನ್ಯ ಧರ್ಮಕ್ಕೆ ಮತಾಂತರ ಮಾಡಿಸೋದು ಖಾಯಮಾಗಿದೆ. ಅಲ್ಲದೆ ಇನ್ನೂ ಕೆಲ ಊರುಗಳಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡೋ ಭಕ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ ಆರೋಪವು ಡಿಎಂಕೆ ಸರ್ಕಾರದ ಮೇಲಿದೆ. ಇದಿಷ್ಟೇ ಅಲ್ಲದೆ ಡಿಎಂಕೆ ನಾಯಕ ಮಾರಿದಾಸ್ ಎನ್ನುವಾತ ಇನ್ನು ಸ್ವಲ್ಪ ದಿನದಲ್ಲಿ ತಮಿಳುನಾಡು ಕೂಡ ಕಾಶ್ಮೀರದಂತೆ ಆಗುತ್ತೆ, ಅಲ್ಲಿ ಹಿಂದೂಗಳಿಗೆ ಯಾವ ಪರಿಸ್ಥಿತಿ ಬಂತೋ ಇಲ್ಲೂ ಕೂಡ ಅದೇ ಪರಿಸ್ಥಿತಿ ಬರಲಿದೆ ಅನ್ನೋ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೂಡ ನೀಡಿರ್ತಾನೆ. ಆದ್ರೆ ಆತನ ಮೇಲೆ ಡಿಎಂಕೆ ಯಾವ ಆಕ್ಷನ್ ತೆಗೆದುಕೊಳ್ಳದೆ ಇದ್ದಿದ್ದು ಕೂಡ ಸುದ್ದಿಯಾಗುತ್ತೆ.
ಇಷ್ಟೆಲ್ಲ ಹಿಂದೂ ದ್ವೇಷವನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದ್ರು ಇದೆಲ್ಲ ರಿವೀಲ್ ಆಗೋದಕ್ಕೆ ಇಷ್ಟು ಸಮಯ ಬೇಕಾಗಿದೆ. ಅಂದ್ಹಾಗೆ ತಮಿಳುನಾಡಿನಲ್ಲಿ ಹಿಂದೂ ಧರ್ಮದ ನಿರ್ಮೂಲನೆಗೆ ಡಿಎಂಕೆ ಪ್ರಯತ್ನ ಪಡ್ತಾ ಇರೋದು ಇದೇ ಮೊದಲೇನಲ್ಲ. ಕರುಣಾನಿಧಿಯಿಂದ ಹಿಡಿದು ಸಾಕಷ್ಟು ಡಿಎಂಕೆ ನಾಯಕರು ಹಿಂದೂ ಧರ್ಮ, ದೇವರ ಬಗ್ಗೆ ಓಪನ್ ಆಗಿ ನಾಲಿಗೆ ಹರಿಬಿಟ್ಟಿದ್ದಾರೆ ಅನ್ನೋ ಆರೋಪ ಇದೆ. ಅದಕ್ಕೆ ಸೂಕ್ತವಾದ ದಾಖಲೆಗಳು ಕೂಡ ಇವೆ. ಆದ್ರೆ ಮಾಧ್ಯಮದಿಂದ ಹಿಡಿದು ಎಲ್ಲವೂ ಡಿಎಂಕೆ ಕುಟುಂಬದ ಕೈಯಲ್ಲಿ ಇರೋದ್ರಿಂದ ಸಾಕಷ್ಟು ವಿಚಾರಗಳು ಹೊರ ಜಗತ್ತಿಗೆ ಗೊತ್ತಾಗ್ತಾ ಇರಲಿಲ್ಲ. ತಮಿಳುನಾಡಿನ ಒಳಗಿದ್ದವರು ದನಿ ಎತ್ತೋ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ದನಿ ಎತ್ತಿದವರ ದನಿಯನ್ನ ಕುಗ್ಗಿಸೋ ಕೆಲಸಗಳು ವ್ಯವಸ್ಥಿತವಾಗಿ ನಡೀತಾ ಇತ್ತು ಅನ್ನೋ ಆರೋಪಗಳು ಇವೆ. ಇದನ್ನೆಲ್ಲ ರಿಪೇರಿ ಮಾಡೋದಕ್ಕೆ ಹಂತ ಹಂತವಾಗಿ ಹಿಂದೂಗಳನ್ನ ಒಗ್ಗೂಡಿಸೋ ಕೆಲಸ ಮಾಡ್ತಾ ಇದೆ ಅಣ್ಣಾಮಲೈ ನೇತೃತ್ವದ ಬಿಜೆಪಿ. ತಮಿಳುನಾಡಿನ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ತಿಳಿದುಕೊಂಡೇ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದ ಅಣ್ಣಾಮಲೈ ಮೊದಲು ತಮಿಳಿಗರ ಆರಾಧ್ಯ ದೈವ ಮುರುಗನ್ ಉತ್ಸವಕ್ಕೆ ಆದ್ಯತೆ ನೀಡ್ತಾರೆ. ಮುರುಗನ್ ದೇವರ ಮೇಲಿನ ಭಕ್ತಿ ಜನರನ್ನ ಒಗ್ಗೂಡಿಸ್ತಾ ಹೋಗುತ್ತೆ. ಅಲ್ಲಿಂದ ಆರಂಭವಾದ ಅಣ್ಣಾಮಲೈ ಹೆಜ್ಜೆ ಇಂದು ಇಷ್ಟೆಲ್ಲ ಆರೋಪಗಳು ಇದ್ರೂ ತಲೆ ಎತ್ತಿ ಮೆರೀತಾ ಇದ್ದ ಡಿಎಂಕೆಯನ್ನ ನಡುಗಿಸ್ತಾ ಇದೆ. ಅಷ್ಟೇ ಅಲ್ಲದೆ ಎಲ್ಲಾ ಧರ್ಮಗಳನ್ನು ಗೌರವಿಸೋ ಅಣ್ಣಾಮಲೈ ತಮ್ಮ ಪ್ರಮುಖ ಯಾತ್ರೆ ಹಾಗೂ ಪ್ರಮುಖ ಕೆಲಸಗಳನ್ನ ಆರಂಭಿಸುವುದಕ್ಕೆ ಮುನ್ನ ದೇವಾಲಯಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಹಾಗೆ ತಪ್ಪದೆ ಅದರ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವ ಮೂಲಕ ಜಾಗೃತಿಯನ್ನ ಮೂಡಿಸುತ್ತಿದ್ದಾರೆ. ಸದ್ಯ ಆಂಟಿ ಡಿಎಂಕೆ ವೇವ್ ಕ್ರಿಯೇಟ್ ಆಗಿರೋದ್ರಿಂದ ಎಲ್ಲಾ ವಿಚಾರಗಳು ಒಂದೊಂದಾಗಿ ಆಚೆಗೆ ಬರ್ತಾ ಇವೆ. ಎಲ್ಲರೂ ಸಮಾನರು ಅಂತ ಹೇಳಿ ಅಧಿಕಾರಕ್ಕೆ ಬರುವವರು ರಾಜಾರೋಷವಾಗಿ ಸನಾತನ ಧರ್ಮವನ್ನ ಅಳಿಸಿ ಹಾಕೋ ಪ್ರಯತ್ನ ಮಾಡ್ತಾ ಇದ್ರು ಜನರು ತಡವಾಗೇ ಎಚ್ಚರವಾದಂತಿದೆ. ನಿಜಕ್ಕೂ ಜನ ಎಚ್ಚರಗೊಂಡಿದ್ದಾರಾ ಇಲ್ವಾ ಅನ್ನೋದು ಎಲೆಕ್ಷನ್ ನಲ್ಲಿ ಗೊತ್ತಾಗಲಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.